ನನ್ನ ಚಾನಲ್ ಹೋದ್ರೂ ಪರವಾಗಿಲ್ಲ, ಸೌಜನ್ಯ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಕೇಸ್ ಬಗ್ಗೆ ನಾನು ಧ್ವನಿಯನ್ನ ಎತ್ತೇ ಎತ್ತೀನಿ. ಸುಮಾರು ಜನ ಯೂಟ್ಯೂಬರ್ಸ್ ವಿಡಿಯೋ ಮಾಡಿದ್ದಾರೆ, ಆ ಎಲ್ಲ ವಿಡಿಯೋಗಳು ಈಗ ಡಿಲೀಟ್ ಆಗುವಂತ ಹಂತಕ್ಕೆ ಬಂದಾಗಿದೆ. ಹಾಗಾದ್ರೆ ಡಿಲೀಟ್ ಮಾಡಿಸ್ತಾ ಇರೋರು ಯಾರು? ಸ್ನೇಹಿತರೆ, ನಾನು ನಿಮ್ಗೆ ಬಹಳ ಚಿಕ್ಕದಾಗಿ ಹೇಳ್ತೀನಿ. ನಮ್ಮ ಪೊಲೀಸು, ನಮ್ಮ ವ್ಯವಸ್ಥೆ, ನಮ್ಮ ಸಮಾಜದಲ್ಲಿರುವಂತಹ ಕಾನೂನು ವ್ಯವಸ್ಥೆ ಯಾವ ಹಂತಕ್ಕೆ ತಲುಪಿಟ್ಟಿದೆ ಅಂದ್ರೆ, ಇಲ್ಲಿ ನಿಜವಾಗ್ಲೂ ನ್ಯಾಯ ಕೊಡಿಸುವಂತಹದ್ದು ಯಾರಿಗೂ ಕೂಡ ಬೇಕಾಗೇ ಇಲ್ಲ. ಆ ನ್ಯಾಯವನ್ನ ಮುಚ್ಚಾಕಿ ಅನ್ಯಾಯದ ಮಾರ್ಗಕ್ಕೆ ಸಾಗ್ಲಿಕ್ಕೆ ಏನೆಲ್ಲ ಬೇಕು ಎಲ್ಲ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಈಗ ಅಫಿಷಿಯಲ್ ಆಗಿ dharmastala ದ ಪೊಲೀಸರ ವತಿಯಿಂದ ಒಂದು ಪ್ರಣಾಳಿಕೆ ತರ ಬಂದಿದೆ. ಏನಪ್ಪಾ ಅಂದ್ರೆ, ಈ ವ್ಯಕ್ತಿ ಹೆಣಗಳನ್ನ ಹೊರ ತೆಗೆದ ತಕ್ಷಣ ಕಾಣೆ ಆಗ್ತಾನಂತ ನಮ್ಗೆ ಸ್ಥಳೀಯರಿಂದ ಮಾಹಿತಿ ಬಂದಿದೆ. ಹಂಗಾಗಿ ನಾವು ಅಷ್ಟು ಬೇಗ ಹೆಣಗಳನ್ನ ಹೊರ ತೆಗೆಯುವಂತಹ ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಅಂದ್ರೆ ಆ ಸ್ಥಳೀಯರು ಮಾಹಿತಿ ಕೊಟ್ರೆ ನಿಮ್ಗೆ ಯಾರವರು? ಈ ವ್ಯಕ್ತಿ ಕಾಣೆ ಆಗ್ತಾರಂದ್ರೆ ಅದ್ರ ಅರ್ಥ ಏನು? ನೀವೇ ಕಾಣೆ ಮಾಡ್ತಾ ಇದ್ದೀರಾ ಯಾರಾದ್ರೂ ಅಂತ ಹೇಳ್ಬಿಟ್ಟು ನಿಮ್ ಕೈಲಿ ಮಾಡಿಸ್ತಾ ಇಲ್ವಾ ಅನ್ನೋ ಅರ್ಥದಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ಸೊ ಹೇಳಿಕೆಯ ಮೇಲೆ ಜಾಗೃತಿ ಇರ್ಲಿ. ಇನ್ನೊಂದು ಹೇಳ್ತಾ ಇದ್ದೀರಾ, ಆ ವ್ಯಕ್ತಿ ಅಫಿಷಿಯಲ್ ಆಗಿ ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಕೊಟ್ಟಿಲ್ಲ, ಆದ್ರಿಂದ ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಕೂಡ ಹೇಳಿದೀರಾ. ಅಂದ್ರೆ ಆ ವ್ಯಕ್ತಿಗೆ ಏನಾದ್ರೂ ಪರವಾಗಿಲ್ಲ, ನಾವು ಪ್ರೊಟೆಕ್ಷನ್ ಕೊಡ್ತಾ ಇಲ್ಲ, ಏನ್ ಆಗ್ಬೋದು ನಮ್ಗೆ ಗೊತ್ತಿಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ ಅಂತ ಕಾಣಿಸುತ್ತೆ. ಇವತ್ತು ಎಲ್ಲವನ್ನ ಬಿಟ್ಟಿದ್ದೀರಾ, ಆ ವ್ಯಕ್ತಿಗೆ ಮಂಪರು ಪರೀಕ್ಷೆ ಮಾಡಕ್ ಹೋಗ್ತಿದ್ದೀರಾ, ಅವ್ರ ತಲೆ ಸರಿ ಇದೆಯೇ ಇಲ್ಲ ಅಂತ. ಅಂದ್ರೆ ನಾನು ಅಷ್ಟೊಂದು ಹೆಣಗಳನ್ನ ಹೂತಾಕಿದ್ದೀನಿ ಸ್ವಾಮಿ, ನ್ಯಾಯ ಕೊಡಿಸಿ ಅವ್ರಿಗೆ, ನಾನೇ ಸಾಕ್ಷಿ, ಅದನ್ನೆಲ್ಲವನ್ನ ಹೊರತೆಗೆದು ತೋರಿಸ್ತೀನಿ ಅಂತ ಬಂದಿರುವಂತಹ ವ್ಯಕ್ತಿ ಮೇಲೆ ಇವತ್ತು ನೀವು ಮಂಪರು ಪರೀಕ್ಷೆ ಮಾಡಕ್ ಹೋಗ್ತಾ ಇದ್ದೀರಾ. ಆದ್ರೆ ಆ ವ್ಯಕ್ತಿ ಏನ್ ಹೇಳ್ತಾ ಇದ್ದಾನೆ ಅದನ್ನ ಕಾರ್ಯರೂಪಕ್ಕೆ ತರುವಂತಹ ಯಾವ ಪ್ರಯತ್ನಗಳು ಕೂಡ ಸಾಕ್ತಾ ಇಲ್ಲ. ಇನ್ನು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದಂತಹ ಎಲ್ಲಾ ಯೂಟ್ಯೂಬ್ ಗಳಲ್ಲಿರುವಂತಹ ಚಾನಲ್ ಅಲ್ಲಿರುವಂತಹ ವಿಡಿಯೋಸ್ಗಳು ಡಿಲೀಟ್ ಆಗ್ತಾ ಇದೆ, ಯೂಟ್ಯೂಬ್ ಇಂದ ನೋಟಿಸ್ ಕೂಡ ಬಂದಿದೆ. ಇನ್ನು ನಮ್ಮ ಸಂವಿಧಾನದ ನಾಲ್ಕನೇ ಅಂಗ ಅಂತ ಕರ್ಸ್ಕೊಳ್ಳುವಂತಹ ಮಾಧ್ಯಮಗಳು ಇವತ್ತಿನ ದಿನ ಹಿಂಗಿದ್ದೀರಾ. ಯಾಕೆ ಅಂದ್ರೆ ಸ್ಟೇ ತಂದಿದ್ದಾರೆ, ನಾವು ಸುದ್ದಿ ಪ್ರಸಾರ ಮಾಡೋ ಹಾಗಿಲ್ಲ ಅನ್ನುವಂತಹ ಕಾರಣಗಳನ್ನ ಹೇಳ್ತೀರಾ. ಅಂದ್ರೆ ಮಾಧ್ಯಮಗಳಿಗೆ ಸ್ಟೇ ಅನ್ನ ಓವರ್ಟೇಕ್ ಮಾಡುವಂತಹ ಕೆಪಾಸಿಟಿನೇ ಇಲ್ವಾ? ಸತ್ಯವನ್ನ ಹೇಳಲಿಕ್ಕೆ ನೀವು ಪ್ರಯತ್ನ ಪಡುವಂತಹ ಅವಶ್ಯಕತೆನೇ ನಿಮ್ಗಿಲ್ಲ ಅನ್ಕೊಂಡಿದ್ದೀರಾ ಹೆಂಗೆ? ಇವತ್ತು ಸಮಾಜ ನಿಮ್ಮನ್ನ ನೋಡ್ತಾ ಇದೆ, ಒಂದು ದಿನ ಇದಕ್ಕೂ ಕೂಡ ನೀವು ಉತ್ತರವನ್ನ ಕೊಡ್ಬೇಕಾಗತ್ತೆ. ಇನ್ನು ಧ್ವನಿ ಎತ್ತಾ ಇದ್ದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕ್ರಿಯೇಟರ್ಸ್, ಇನ್ಫ್ಲೂಯೆನ್ಸ್, ಟ್ರೋಲರ್ಸ್ಗಳು ಧ್ವನಿ ಎತ್ತಾ ಇದ್ದೀರಾ. ಅವರ ಧ್ವನಿಯನ್ನ ಅಡಗಿಸುವಂತಹ ಪ್ರಯತ್ನಗಳು ಕೂಡ ನಿರಂತರವಾಗಿ ಸಾಕ್ತಾನೆ ಇದಾವೆ. ಆದ್ರೂ ಕೂಡ ನಿಮಗೆ ತಿಳಿದಂಗೆ ಜನತೆ ನಾಲ್ಕು ಲೈನ್ ಬರ್ದಾಕಿ ಅದ್ರ ಸಂಬಂಧಪಟ್ಟಂತೆ ಮಾತಾಡಿ ಅಟ್ಲೀಸ್ಟ್ ಅದರಿಂದ ಒಂದಷ್ಟು ಒತ್ತಡ ಕ್ರಿಯೇಟ್ ಆಗಿ ಆವಾಗಾದ್ರೂ ಒಂದಷ್ಟು ನ್ಯಾಯ ಸಿಗ್ಬೋದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವೃತ್ತಿಯ ಜಡ್ಜ್ಗಳು, ನ್ಯಾಯಮೂರ್ತಿಗಳು, ವಕೀಲರು ಸೇರ್ಬಿಟ್ಟು ಮನವಿಯನ್ನ ಮಾಡಿದ್ದಾರೆ, ವಿಶೇಷ ತನಿಖಾ ತಂಡವನ್ನ ರಚನೆ ಮಾಡಿ ಅಂತ. ಆದ್ರೆ ಇನ್ನೂ ಕೂಡ ಯಾವುದೇ ರೀತಿಯ ನಮಗೆ ಬೆಳವಣಿಗೆಗಳು ಕಂಡು ಬರ್ತಾ ಇಲ್ಲ. ಬಹುಶಃ ಮಾನ್ಯ ಸಿದ್ದರಾಮಯ್ಯ ಸರ್, ಮುಖ್ಯಮಂತ್ರಿಗಳು ಒಂದಷ್ಟು ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಂಬಿದೀವಿ. ನೋಡೋಣ ಏನಾಗತ್ತಂತೆ. ದಯವಿಟ್ಟು ನಿಮ್ಗಾದಂತಹದ್ದ ಒಂದಷ್ಟನ್ನ ನ್ಯಾಯಕ್ಕಾಗಿ ಧ್ವನಿ ಎತ್ತಿ. ನಮಸ್ಕಾರ. ಜೈ ಭುವನೇಶ್ವರಿ.